ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಕನ್ನಡ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬಕ್ಕೆ ತುಂಬಾ ಸ್ಪೆಷಲ್ ಆಗಿ ಒಂದು sweet recipe ಶೇರ್ ಮಾಡ್ಕೊಡ್ತಿದ್ದೀನಿ. chiroti ರವೆನ ಬಳಸ್ಕೊಂಡು ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿ ಪದರ ಪದರವಾಗಿ ಕ್ರಿಸ್ಪಿಯಾಗಿರುವಂಥ ಚಿರೋಟಿನ ಹೇಗೆ ಮಾಡೋದಂತ ನೋಡೋಣ. ಮಕ್ಕಳಿಂದ ದೊಡ್ಡವ್ರ ತನಕ ಇಷ್ಟ ಆಗುವಂಥ sweet ಇದು. ಈ ಚಿರೋಟಿನ ಹೇಗೆ ಮಾಡೋದಂತ ನೋಡೋಣ. ನಾನು ಮೊದಲಿಗೆ ಒಂದು ಪಾತ್ರೆಗೆ ಈ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು chiroti ರವೆನ ಹಾಕ್ತಿದ್ದೀನಿ. ನಂತರ ಅದೇ ಕಪ್ನಲ್ಲಿ ನಾನು ಒಂದು ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಿದ್ದೀನಿ. ತುಪ್ಪ ಬದಲಾಗಿ ಬೆಣ್ಣೆನೂ ಕೂಡ ಹಾಕಿ ಮಾಡ್ಬೋದು. ಈಗ ತುಪ್ಪ ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಿಂದನೇ ರವೆ ಎಲ್ಲ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು ತುಪ್ಪ, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಹಿಟ್ಟನ್ನು ಮತ್ತೆ ಕಲಸ್ಕೊಳ್ತಿದ್ದೀನಿ. ರವೆ ಆಗಿರೋದ್ರಿಂದ ನೀರನ್ನು ಸ್ವಲ್ಪ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಅದರಿಂದ ಹಿಟ್ಟನ್ನು ಕಲಸೋದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗುತ್ತೆ. ಈಗ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಂಡಾಗಿದೆ. ಇದನ್ನ ನಾವು ಮತ್ತೆ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ನಾದ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕುಟಾಣಿ ಕಲ್ಲಿನಿಂದ ಚೆನ್ನಾಗಿ ಹಿಟ್ಟನ್ನು ಗುದ್ಕೊಳ್ತಿದ್ದೀನಿ. ಈ ರೀತಿ ಕುಟ್ಕೊಳ್ಳೋದ್ರಿಂದ ಚೆನ್ನಾಗಿ ಹಿಟ್ಟು ನಾದ್ಕೊಳ್ಳುತ್ತೆ. ಒಂದ್ಸಲ ಚೆನ್ನಾಗಿ ಹಿಟ್ಟನ್ನು ಈ ಥರ ಕುಟ್ಟಿ ನಾದ್ಕೊಂಡಾದಮೇಲೆ ನಂತರ ಕೈಯಿಂದನೇ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ತಿದ್ದೀನಿ. ನಾವು ಚಪಾತಿ ಹಿಟ್ಟಿಗೆಲ್ಲ ಯಾವ ರೀತಿ ನಾದ್ಕೊಳ್ತೀವಿ ಸಾಫ್ಟಾಗಿ, ಆ ರೀತಿ ಹಿಟ್ಟನ್ನು ನಾದ್ಕೊಳ್ಬೇಕಾಗತ್ತೆ. ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಾಗಿದೆ. ಈಗ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಇದನ್ನ ಒಂದು 20 ನಿಮಿಷಗಳ ಕಾಲ ಹಾಗೆ ಬಿಡ್ತೀನಿ. ಪ್ಲೇಟ್ ಅಥವಾ ಒಂದು ಒದ್ದೆ ಬಟ್ಟೆನಾದರೂ ಮುಚ್ಚಿ ಇಡ್ಬೋದು. ಈಗ ಹಿಟ್ಟು ಚೆನ್ನಾಗಿ ನೆನೆಯೋದ್ರೊಳಗಡೆ ಈ chiroti ತುಂಬಾ ಗರ್ಗರಿಯಾಗಿ ಚೆನ್ನಾಗಿ ಬರೋದಕ್ಕೆ ನಾವು ಒಂದು ಅಕ್ಕಿ ಹಿಟ್ಟು ಹಾಗೆ ತುಪ್ಪದ ಮಿಶ್ರಣ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕಪ್ಗೆ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಿದ್ದೀನಿ. ತುಪ್ಪದ ಬದಲಾಗಿ ಇಲ್ಲಿ ಬೆಣ್ಣೆನೂ ಕೂಡ ಹಾಕ್ಬೋದು. ಚೆನ್ನಾಗಿ ಒಂದು ಚಮಚದಿಂದ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಕ್ರೀಮಿ ಸ್ಟ್ರಕ್ಚರ್ ಬರೋ ಹಾಗೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇದೀಗ ರೆಡಿ ಆಗಿದೆ. ನಾನು ಇದನ್ನ ಈಗ ಸೈಡಲ್ಲಿ ಇಟ್ಕೊಳ್ತೀನಿ. ಇದರಿಂದನೇ chiroti ತುಂಬ ಚೆನ್ನಾಗಿ ಪದರ ಪದರವಾಗಿ ಬರುತ್ತೆ. ಇಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ನೆನ್ಕೊಂಡಿದೆ. ಈಗ ಒಂದ್ಸಲ ಮತ್ತೆ ಕೈಯಿಂದನೇ ಈ ರೀತಿ ನಾದ್ಕೊಳ್ಳಿ. ಈಗ ನಾನು ಈ ಹಿಟ್ಟಿನಲ್ಲಿ ಒಂದು 6 ಉಂಡೆಗಳನ್ನಾಗಿ ಈ ಸೈಜ್ನಲ್ಲಿ ಮಾಡಿ ಇಟ್ಕೊತಿದ್ದೀನಿ. ಎಲ್ಲ ಉಂಡೆಗಳನ್ನು ನಾನಿಲ್ಲಿ ಒಂದೇ ರೀತಿ ಸೈಜಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಇದನ್ನ ಸೈಡಲ್ಲಿ ಇಟ್ಕೊಳ್ಳಿ. ನಂತರ ನಾವು ಇದನ್ನ ಲಟ್ಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಬೇಕಾದರೂ ಹಾಕಿ ಲಟ್ಸ್ಕೊಳ್ಬೋದು. ನಾನಿಲ್ಲಿ ಹಾಗೆ ಇದನ್ನು ತೆಳುವಾಗಿ ನಾವು ಚಪಾತಿ ಹಿಟ್ಟಿಗೆ ಯಾವ ರೀತಿ ಲಟ್ಸ್ಕೊಳ್ತೀವೋ ಅದೇ ರೀತಿ ತೆಳುವಾಗಿ ಲಟ್ಸ್ಕೊಳ್ತಿದ್ದೀನಿ.
ಈಗ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂಥ 6 ಉಂಡೆಯಿಂದ ಈ ರೀತಿ ಚಪಾತಿ ಹಿಟ್ಟನ್ನ ಹಾಗೆ ಲಟ್ಸಿ ಇಟ್ಕೊಂಡಿದ್ದೀನಿ. ನಂತರ ಮೊದಲಿಗೆ ಒಂದು ಶೀಟ್ನ ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟು ಹಾಗೆ ತುಪ್ಪದ ಮಿಶ್ರಣನ ಹಾಕಿ ಈ ರೀತಿ ಕೈಯಿಂದನೇ ಎಲ್ಲ ಕಡೆಯೂ ಸ್ವಲ್ಪ ಹಚ್ಕೊಳ್ಳಿ. ಈ ಚಪಾತಿ ಎಲ್ಲ ಕಡೆಯೂ ಚೆನ್ನಾಗಿ ತುಪ್ಪದ ಮಿಶ್ರಣನ ಹಚ್ಕೊಳ್ಬೇಕಾಗತ್ತೆ. ಒಂದು ಕಡೆ ಚೆನ್ನಾಗಿ ಹಚ್ಕೊಂಡ ನಂತರ ಅದ್ರ ಮೇಲೆಗೆ ಇನ್ನೊಂದು ಚಪಾತಿನ ಇಟ್ಟು ಮತ್ತೆ ಅದರ ಮೇಲೆಗೆ ಅದೇ ರೀತಿ ತುಪ್ಪದ ಮಿಶ್ರಣನ ಹಚ್ಕೊಳ್ಬೇಕಾಗತ್ತೆ. ಇದೇ ರೀತಿ ನಾನು ಎಲ್ಲ ಚಪಾತಿ ಮೇಲ್ಗಡೆನೂ ಇದೇ ರೀತಿ ತುಪ್ಪದ ಮಿಶ್ರಣನ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟು ಹಾಗೆ ತುಪ್ಪದ ಮಿಶ್ರಣ ಕಡಿಮೆ ಆಗಿದರೆ ಮತ್ತೆ ಸ್ವಲ್ಪ ರೆಡಿ ಮಾಡಿಕೊಂಡು ಚೆನ್ನಾಗಿ ಇದ್ರ ಮೇಲೆ ಹಚ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಈಗ 6 ಶೀಟನ್ನು ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದನ್ನ ಈ ರೀತಿ ರೋಲಾಗಿ ಮಾಡ್ಕೊಳ್ಬೇಕಾಗತ್ತೆ. ಮೊದಲಿಗೆ ಒಂದು ಸ್ವಲ್ಪ ಸೈಡಿಂದ ಈ ರೀತಿ ಫೋಲ್ಡ್ ಮಾಡಿ ನಂತರ ಇದನ್ನ ಸ್ವಲ್ಪ ಟೈಟಾಗಿ ಈ ರೀತಿ ರೋಲ್ ಮಾಡ್ತಾ ಬನ್ನಿ. ರೋಲ್ ಮಾಡಿದ ನಂತರ ನಾವು ಇದನ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕಂತ ನೋಡಿಕೊಂಡು ಇದನ್ನ ಕಟ್ ಮಾಡ್ಕೊಳ್ಳಿ. ನಾನು ಈ ರೀತಿ ಇದನ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಮತ್ತೆ ಇದನ್ನು ಸ್ವಲ್ಪ ಲಟ್ಸಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ತುಂಬ ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬಂದಿದೆ. ಎಲ್ಲದೂ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡ ನಂತರ ನಾನಿಲ್ಲಿ ಇದನ್ನು ಮತ್ತೆ ಲಟ್ಸ್ಕೊಳ್ತಿದ್ದೀನಿ. ಚಪಾತಿ ಕೋಲಲ್ಲಾದರೂ ಇದನ್ನ ಲಟ್ಸ್ಬೋದು. ನಾನಿಲ್ಲಿ ಕೈಯಲ್ಲಿ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಲಟ್ಸ್ಕೊಳ್ತಿದ್ದೀನಿ. ಹದವಾಗಿ ಲೇಯರ್ ಯಾವ ಕಡೆ ಇದೆಯೋ ಆ ಕಡೆ ನೋಡಿಕೊಂಡು ಇದನ್ನು ಲಟ್ಸ್ಕೊಳ್ಳಿ. ಸ್ವಲ್ಪ ದಪ್ಪವಾಗಿ ಇದನ್ನು ತಟ್ಬಿಟ್ಟು ಇಟ್ಕೊಳ್ಳಿ. ನಾನಿಲ್ಲಿ ಈ ರೀತಿ ಎಲ್ಲದನ್ನು ಲಟ್ಸಿ ಇಟ್ಕೊಂಡಿದ್ದೀನಿ. ಲಟ್ಸ್ಕೊಂಡಾದಮೇಲೆ ಒಂದು ಪ್ಲೇಟ್ ಅಥವಾ ಒದ್ದೆ ಬಟ್ಟೆ ಮುಚ್ಚಿ ಹಾಗೆ ಇಟ್ಬಿಡಿ, ಇಲ್ಲಾಂದರೆ ಸ್ವಲ್ಪ ಒಣಗಿದ ಮೇಲೆ ಅಷ್ಟು ಚೆನ್ನಾಗಿ ಬರಲ್ಲ. ನಂತರ ಇದನ್ನು ಫ್ರೈ ಮಾಡೋದಕ್ಕೆ ನಾನಿಲ್ಲಿ ಎಣ್ಣೆ ಕೂಡ ಬಿಸಿಗಿಟ್ಟಿದ್ದೆ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ಇದಕ್ಕೆ ನಾನು chiroti ಹಿಟ್ಟನ್ನ ಹಾಕಿ ಈ ರೀತಿ ಸೌಟಿಂದನೇ ಬಿಸಿ ಎಣ್ಣೆನ ಹಾಕ್ತಾಯಿದ್ದೀನಿ. ಈ ರೀತಿ ಮೇಲ್ಗೆ ಬಿಸಿ ಎಣ್ಣೆನೇ ಹಾಕ್ತಾ ಇರಬೇಕಾಗತ್ತೆ, ಆಗ ಮಾತ್ರ ಚೆನ್ನಾಗಿ ಲೇಯರ್ ಲೇಯರ್ ಬರುತ್ತೆ. ಕೈ ಬಿಡದೆ ಈ ರೀತಿ ಸ್ವಲ್ಪ ಬಿಸಿ ಎಣ್ಣೆನ ಹಾಕ್ತಾ ಇರಿ. ಈ ರೀತಿ ನೋಡಿ ಚೆನ್ನಾಗಿ ಲೇಯರ್ ಬರುತ್ತೆ. ನಂತರ ಇದನ್ನು ಮತ್ತೆ ತಿರುವು ಹಾಕಿ ಇನ್ನೊಂದು ಕಡೆನೂ ಹಾಗೆ ಚೆನ್ನಾಗಿ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳಿ. ಗ್ಯಾಸ್ ಉರಿನ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಧಾನ ಉರಿಯಲ್ಲಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಲೈಟ್ ಗೋಲ್ಡನ್ ಕಲರ್ ಬರೋ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆಗ ತುಂಬಾ ಕ್ರಿಸ್ಪಿ ಆಗುತ್ತೆ, ಹಾಗೆ ಪದರ ಪದರವಾಗಿ ಬರುತ್ತೆ. ಇದೀಗ ಚೆನ್ನಾಗಿ ಫ್ರೈ ಆಗಿದೆ, ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ನಾನು ತೆಗೆದಿಟ್ಕೊಳ್ತೀನಿ. ಇದೇ ರೀತಿ ಒಂದೊಂದನ್ನೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಇನ್ನೊಂದು ಕೂಡ ಹಾಕಿ ಇದೇ ರೀತಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈ ಚಿರೋಟಿನ ಸಕ್ಕರೆ ಪುಡಿ ಹಾಗೆ ಬಾದಾಮ್ ಹಾಲು ಜೊತೆಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಸಕ್ಕರೆ ಪುಡಿನ ಹಾಕ್ತಾ ಇದ್ದೀನಿ. chiroti ಸ್ವಲ್ಪ ಬಿಸಿ ಆರಿದ ನಂತರ ಸಕ್ಕರೆ ಪುಡಿನ ಹಾಕಬೇಕಾಗತ್ತೆ, ಇಲ್ಲಾಂದರೆ ಸಕ್ಕರೆ ಪುಡಿ ಬೇಗನೆ ಮೆಲ್ಟ್ ಆಗಿಬಿಡತ್ತೆ. ಈಗ ತುಂಬ ಕ್ರಿಸ್ಪಿಯಾಗಿ ಹಾಗೆ ರುಚಿಯಾಗಿರುವಂಥ chiroti ರೆಡಿಯಾಗಿದೆ. ಬಾದಾಮ್ ಹಾಲು ಜೊತೆಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೀವು ಹಬ್ಬಕ್ಕೆ ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.